ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ರುಚಿಕರವಾದ ಆರೋಗ್ಯಕರವಾದ ಒಂದು ಚಟ್ನಿ ಮಾಡಿ ತೋರ್ಸಾಕತ್ತೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂತಹ ಗುರಳ್ ಚಟ್ನಿ ಇದು. ಗುರಳ್ ಅಂತ ನಾವು ಕರಿತೀವಿ, ಕೆಲವೊಂದು ಕಡೆ ಉಚ್ಚಳ್ಳು ಅಂತ ಕರೀತಾರೆ. ಈ ಗುರಳ್ ಚಟ್ನಿ ರುಚಿನೂ ಆಗಿರ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಹೆಂಗೆ ಮಾಡೋದು ಅನ್ನೋದು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಈಗ ಒಂದು ಪ್ಯಾನ್ ತೊಗೊಂಡೇನಿ, ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಸಣ್ಣ ಬಟ್ಲದಿಂದ ಗುರಳನ್ನ ತೊಗೊಂಡೇನಿ. ನಾನೀಗ ತೋರ್ಸಾಕತ್ತೀನಿ ನೋಡಿರಿ, ಇವೆಲ್ಲ ಗುರಳು. ಇದನ್ನು ಸಣ್ಣ ಉರಿ ಒಳಗನ ನಾವು ಚಟ್ಪಟ್ ಅಂತ ಹೇಳಿ ಅನ್ನೋವರೆಗೂ ನಾವು ಇದನ್ನು ಹುರ್ಕೋಬೇಕಾಗತ್ತೆ ರೀ. ಹಿಂದಿನ ಕಾಲದಿಂದ ಈ ಚಟ್ನಿಗಳನ್ನು ಮಾಡ್ತಾನೆ ಬಂದಾರ, ಆರೋಗ್ಯಕ್ಕೆ ಭಾಳ ಒಳ್ಳೇದು. ಹಿಂಗಾಗಿ ಶೇಂಗಾ ಚಟ್ನಿ, ಗುರಳ್ ಚಟ್ನಿ, ಅಗಸಿ ಚಟ್ನಿ ಈ ಥರ ಬೇರೆ ಬೇರೆ ಚಟ್ನಿಗಳು ಊಟದಾಗಿರ್ತಿದ್ವು. ಈಗ ಭಾಳ ಕಡಿಮೆ ಆಗೈತೆ ಅಂತಲೇ ಹೇಳ್ಬೋದು. ಈ ಚಟ್ನಿಗಳು ಎಷ್ಟು ರುಚಿ ಕೊಡ್ತಾವೋ ಅಷ್ಟು ಆರೋಗ್ಯಕ್ಕೂ ಒಳ್ಳೇದಿರ್ತಾವು. ಒಂದು ಸಾರಿ ಮಾಡ್ಕೊಂಡು ನೋಡಿರಿ, ಇದು ಗುರಳ್ ಚಟ್ನಿ ಭಾಳ ಟೇಸ್ಟಿಯಾಗಿರ್ತೈತಿ. ಇದನ್ನು ಮೊಸರು ಹಾಕ್ಕೊಂಡು ತಿನ್ಬೋದು. ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ಮೂರು ಥರ ಚಟ್ನಿ ಒಂದು ಪಲ್ಯ ಇದ್ರೆ ಸಾಕು ನೋಡಿರಿ. ಈಗ ಚಟ್ಪಟ್ ಅಂತ ಸಿಡಿಯಾಕತ್ತವು, ಇಷ್ಟ ಆದ್ರೆ ಸಾಕು. ಇವನ್ನ ಒಂದು ಬಟ್ಲಿ ತೆಗೆದು ಆರಕ್ಕೆ ಬಿಡಣ್ರಿ ಸ್ವಲ್ಪ. ಕಡಿಮೆ ಸಾಮಗ್ರಿಗಳನ್ನ ಉಪಯೋಗಿಸ್ಕೊಂಡು ನಾವು ರುಚಿಯಾಗಿ ಮಾಡ್ಕೋಬೋದು ಈ ಚಟ್ನಿ. ಉತ್ತರ ಕರ್ನಾಟಕದವ್ರಿಗೆ ಗೊತ್ತಿರುತ್ತೆ ಈ ಚಟ್ನಿ ಹೆಂಗಿರುತ್ತೆ ಅಂಥೇಳಿ. ಈಗ ನಾನು ಆರಾಕ್ ಬಿಟ್ಟೇನು ಸ್ವಲ್ಪ ಬಟ್ಲಿಗೆ ತೆಗೆದು. ಈಗ ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಳೋಣ ಸ್ವಲ್ಪ ಆರಿಂದ. ಬೆಳ್ಳುಳ್ಳಿ ಎರಡು ಗಡ್ಡೆ ತೊಗೊಂಡಿನಿ, ಮೇಲಿನ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡಿನಿ. ಯಾರೆಲ್ಲ ಹೊಸದಾಗಿ ನೋಡಕತ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮೊದಲು ನಾವು ಇದನ್ನು ಮಿಕ್ಸರ್ ಮಾಡ್ಕೊಂಬರೋಣ, ಸಣ್ಣಗೆ ಮಾಡ್ಕೊಳೋಣ. ಮೊದಲ ಗುರಳ್ ಪೌಡ್ರು ಜೋಡಿನ ನೀವೆಲ್ಲ ಸಾಮಗ್ರಿಗಳನ್ನ ಹಾಕ್ಕೋಬೇಡ್ರಿ. ಮೊದಲು ಈ ಥರ ಪುಡಿ ಮಾಡಿಕೊಂಡು ಆಮೇಲೆ ಬೆಳ್ಳುಳ್ಳಿ ನಾನು ಎರಡು ಗಡ್ಡೆ ತೊಗೊಂಡಿದ್ನಲ್ಲ ಅದನ್ನು, ಮತ್ತು ಬೆಲ್ಲ ಸ್ವಲ್ಪ, ಹುಣಸೆ ಹಣ್ಣು ನಾನು ಇಲ್ಲಿ ಹಾಕಿಲ್ಲ, ಮರ್ತಿದ್ದೆ, ಆಮೇಲೆ ಹಾಕೀನಿ. ನೀವು ಇದೇ ಟೈಮ್ನಾಗ ಒಂದು ಸ್ವಲ್ಪ ಹುಣಸೆ ಹಣ್ಣು ಮತ್ತು ಈಗ ನಾನು ಖಾರದ ಪೌಡ್ರ್ ಹಾಕ್ಕೊಳಕತ್ತೀನಿ. ಖಾರಕ್ಕೆ ತಕ್ಕಂಗೆ ಖಾರದ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಟೀ ಚಮಚ ಜೀರಿಗೆ, ಇಷ್ಟು ಹಾಕ್ಕೊಂಡ್ರೆ ನಮ್ಮ ಗುರಳ್ ಚಟ್ನಿ ರೆಡಿ ನೋಡಿರಿ. ಈಗ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡು ಬಂದೀನಿ. ಈಗ ಆಗಲೇ ನಾನು ಹಾಕ್ಕೊಂಡಿರಲಿಲ್ಲ ಹುಣಸೆ ಹಣ್ಣು, ಮರ್ತಿದ್ನೆಲ್ಲ, ಈಗ ಹಾಕ್ಕೊಂಡಿನಿ. ನೀವು ಮೊದಲು ಹಾಕ್ಕೊಳ್ರಿ. ಇಷ್ಟ ಆದ್ರೆ ಸಾಕು, ನಮ್ಮ ಗುರಳ್ ಚಟ್ನಿ ರೆಡಿ ಆಗ್ತೈತಿ. ಒಂದು ಸಾರಿ ಈ ಥರ ಮಾಡ್ಕೊಳ್ರಿ. ಹೆಂಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸ್ರಿ. ಎಂಥ ರೆಸಿಪಿ ಬೇಕು ಅನ್ನೋದು ಕೂಡ ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಭಾಳ ಚಟ್ನಿಗಳನ್ನು ಮಾಡಿ ತೋರ್ಸೇನಿ, ನೋಡಿಲ್ಲ ಅನ್ನೋರು ನೋಡ್ಕೊಂಬರ್ರಿ.
ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ, ಆಲ್ ಆನ್ ಆಪ್ಷನ್ನ ಕ್ಲಿಕ್ ಮಾಡಿರಿ. ಹೊಸ ಹೊಸ ರೆಸಿಪಿಗಳನ್ನ ನೀವು ನೋಡ್ಬೋದು ರೀ. ಈಗ ಒಂದು ಬಟ್ಲಿಗೆ ನಾನು ಹಾಕ್ಕೊಂಡೇನಿ. ಆಗಾಗ ಫ್ರೆಶ್ಶಾಗಿ ಮಾಡಿ ತಿನ್ನಿರಿ. ಒಂದು ತಿಂಗಳದವರೆಗೂ ಇಟ್ಟು ತಿನ್ಬೋದು ಇದನ್ನ. ಆದರೂ ಹದಿನೈದು ದಿನಕ್ಕೊಮ್ಮೆ ಮಾಡೋದು ಭಾಳ ಬೆಸ್ಟ್ ಅಂತ ಅನಿಸುತ್ತೆ. ಹೀಗಾಗಿ ಆಗಾಗ ಮಾಡಿಕೊಂಡು ನೀವು ತಿನ್ಬೋದು. ಈಗ ನೋಡಿರಿ, ರುಚಿ ನೋಡಿದೆ, ಸಖತ್ತಾಗೈತಿ. ಮತ್ತೆ ಭೇಟಿಯಾಗ್ತೀನಿ ರೀ ಮುಂದಿನ ರೆಸಿಪಿಯೊಂದಿಗೆ. ನಮಸ್ಕಾರ ರೀ.